ಬಿಜೆಪಿ ಏನ್ ಮಾಡ್ತಿದೆ ಬಿಜೆಪಿ ಏನ್ ಮಾಡ್ತಿದೆ ಬರೋ ಮಾದರಿ ಬಿಜೆಪಿ ಏನ್ ಮಾಡ್ತಿದೆ വാದೆ ಅಗ್ರೆಸರ ಅವರು ಬಿಟ್ಟು ಬಿಡೋದು ಅವರು ತೋರ್ಕೊಂಡಿರೋಂತ ಬಾಗಿಲು ಅವರು ಬಿಡಲ್ ಕೋರ್ಲಿಲ್ಲ ಇಗೆ ಸೂಪ ಈ ಹೆಂಗೆ ನಾವೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಂತ ಇದೇಗೆ ಮಾಡ್ಬಿಟ್ಟು ಏನು ವಾಾರ್ನಿಟಿ ದು ಅನ್ಕರಿ ಮಾಡ್ತಾ ಇದ್ದಾರೆ ನಾವೇ ಆಫೀಸರ್ಸ್ ತಪ್ಪು ಮಾಡಿದ್ದಾರೆ ಅಂತ ಗೊತ್ತಾದ ತಕ್ಷಣ ನಾವೇ ಕೇಸ್ ರಿಜಿಸ್ಟರ್ ಮಾಡಿ ಎಸ್ ಐ ಟಿ ಮಾಡಿ ಮಾಡ್ತಾ ಇದ್ದೊಂಬತ್ತು ಕೋಟಿ ಅದನ್ನು ನೂರ ಎಂಬತ್ತು ಕೋಟಿ ಅಂತ ಅದನ್ನು ಬಿಂಬಿಸ್ತಾ ಇದ್ದಾರೆ ನೂರ ಎಂಬತ್ತೊಂಬತ್ತು ಕೋಟಿ ಅಂತ ಬಿಂಬಿಸ್ತಾರೆ ನಾವೇ ಅರೆಸ್ಟ್ ಮಾಡ್ತಿದ್ವಿ ಅವರು ಪ್ರಚಾರ ತೆಗೆದುಕೊಳ್ಳಿಕ್ಕೆ ಬೇರೆ ಬೇರೆ ಏಜೆನ್ಸಿನ ಕರ್ಕೊಂಡು ಬಂದು ಮಾಡಿ ನಮ್ಮ ನಮ್ಮಕ್ಕೆ ಕೂಡ ಕೊಟ್ಟ ಕಲೆಕ್ಟ ಮಾಡಿ ಅವ್ರು ಮಾಡ್ತೀವಿ ಕಾನೂನು ಪ್ರಕಾರ ಮಾಡಿದ್ವಿ ಈಗ ಅದರಿಂದ ಏನಾಯಿತು ನಾವು ಅವ್ರಿಗೆ ಅಲೋ ಮಾಡ್ತೇವೆ ವಿ ಅಲೋವ್ ದಮ್ ಎಸ್ ನಾವೇನು ತಪ್ಪು ಮಾಡಿಲ್ಲ ಆಫೀಸರ್ಸ್ ಮಾಡಿದ್ದಾರೆ ಯಾರೇ ತಪ್ಪಿಸಿದ್ರು ಕೂಡ ಅದನ್ನು ನಾವು ಶಿಕ್ಷೆ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಅವರಿಗೆ ಕ್ರಮ ಕೈಗೊಳ್ಳಿ ಅಂತ ಹೇಳಿ ಅಲೋ ಮಾಡಿದ್ರು ಮುಖ್ಯಮಂತ್ರಿಗಳು ಉತ್ತರ ಕೊಡೋಕ್ಕೆ ಅವರು ಬಿಡದೆ ಹೋಗ್ತದೆ ನಾವು ಮಾತಾಡಬೇಕಾದ್ರೆ ಅಶೋಕ್ ಮಾತಾಡಬೇಕಾದ್ರೆ ರವಿ ಮಾತಾಡ್ಬೇಕಾದ್ರೆ ಇನ್ನೊಬ್ರು ಮಾತಾಡಬೇಕಾದ್ರೆ ಫ್ರೀಯಾಗಿ ಬಿಟ್ಟಿದ್ವಿ ಬೆಳಗ್ಗೆ ಚೆಲ್ಲಿ ಅಂತಾರೆ ಅವ್ರದೇ ಆದಂಥ ವಿಧಾನದಲ್ಲಿ ಅವರು ಚೆಲ್ಲಿದ್ದಾರೆ ಬೇರೆ ವಿಷಯ ನಾವು ಅದೇ ರೀತಿ ನಮ್ಮ ಉತ್ತರ ಕೊಡಬೇಕಲ್ಲ ನಮಗೆ ಬಿಡಲಿಲ್ಲ ಸೊ ನಾವು ಆ ಸಂದರ್ಭದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ಅವರ ಕಾಲದಲ್ಲಿ ಇದೇ ರೀತಿ ಹಗರಣಗಳನ್ನು ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ದಾಗ ಮುಂಬೈ ಮುಖ್ಯಮಂತ್ರಿ ಆಗಿದ್ದಾಗ ಎಲ್ಲ ಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಸಿ ಎ ಜಿ ವರದಿಗಳಿವೆ ರಿಪೋರ್ಟ್ಗಳಿದೆ ಅವನ್ನೆಲ್ಲ ನಾವು ಬಿಚ್ಚಿ ಹೇಳುವಂಥದ್ದು ಅದಕ್ಕೆ ಅವಕಾಶವೇ ಕೊಡಬೇಕು ಸೊ ಅದಕ್ಕೆ ಮುಖ್ಯಮಂತ್ರಿಗಳು ರಿಟರ್ನ್ ಸ್ಪೀಚು ಮಾಡುವಂಥ ಪರಿಸ್ಥಿತಿ ಬಂತು ಎಲ್ಲ ಗಮನವನ್ನು ಮಾಡಬೇಕು ಹಂಗೆ ಈ ಮೂಡದು ಅಷ್ಟೇ ಅವರು ಪ್ರಚಾರ ಅವರ ಪಾರ್ಟಿ ಇಲ್ಲಿ ಅಸ್ತಿತ್ವದಲ್ಲಿ ಸುಖೋಗ್ತಾಯಿತ್ತು ಅನ್ನೋ ದೃಷ್ಟಿಯಿಂದ ಅವರು ದಳದವ್ರು ಇಬ್ಬರು ಒಂದಾದರು ಒಂದಾಕೊಳ್ಳಿ ರಾಜಕೀಯದಲ್ಲಿ ಬಂದ ಸ್ಥಳಕ್ಕೆ ಏನು ಬೇಕಾದರೂ ಆಗ್ತದೆ ಅವ್ರ ಪಾರ್ಟಿ ಇರ್ತದೋ ಇವ್ರ ಅವರ್ಜೆ ಆಯ್ತದೋ ಅವ್ರ ಏನು ಬೇಕಾದ್ರೆ ಪಾರ್ಟ್ ಕೊಡಿ ಅವ್ರಿ ಅದಕ್ಕೆ ಅವರು ಅದಕ್ಕೆ ಅವ್ರ ಕಾಲದಲ್ಲೇ ನಡೆಸಿದಂತ ಅಗರಣಗಳು ನಮ್ಮ ಬಯಕಿ ಸುರೇಶ್ ಅವ್ರು ಹೇಳ್ತಾ ಇದ್ರು ನಾನೆಲ್ಲ ಅಂತ ಅದಕ್ಕೆ ಅವಕಾಶ ಕೊಡ್ತೀನಿ ಅದಕ್ಕೆ ಈಗ ಅವರು ಪಾದಯಾತ್ರೆ ಮಾಡಕ್ಕೆ ಕೊಡ್ತಿದ್ದಾರೆ ನಾವು ಅವ್ರದೆಲ್ಲ ಕಂಪ್ಲೀಟ್ ಏನೇನಿದೆ ಅವ್ರ ಕಾಲದಲ್ಲಿ ಯಾರೋ ಎಷ್ಟಾಗಿ ತೊಗೊಳ್ತಾರೆ ಏನು ತೊಗೊಂಡಿದ್ದಾರೆ ಎಲ್ಲ ನಾನು ಕೊಡ್ತೀವಿ ಒಂದು ಮಾತ್ರ ಹೇಳಲಿಕ್ಕೆ ನಾನು ಬಯಸ್ತೇನೆ ಒಂದು ಮಾತು ಒಂದು ಒಂದು ಮಾತ ಮಾತ್ರ ಎಂಬ ಕಡೆ ಉಪಯೋಗಿಸ್ತಾರೆ ಏನೇ ಪಾದಯಾತ್ರೆ ಮಾಡಿ ಮುಖ್ಯಮಂತ್ರಿ ಕುಟುಂಬದ್ದು ಒಂದಷ್ಟು ಸೈಟನ್ನು ಅವರ ಜಮೀನನ್ನ ಮೂಡವರು ಕಬ್ರಿಸ್ಕೊಂಡಿದ್ದಾರೆ ಎನ್ಕ್ರೋಚ್ ಅದನ್ನ ನೋಟಿಫಿಕೇಶನ್ ಮಾಡಿಕೊಂಡಿಲ್ಲ ಹಿಂದೆ ಯಾರೋ ನೋಟಿಫಿಕೇಶನ್ ಜಮೀನನ್ನು ಡಿನೋಟಿಫೈತೆ ಅದಾದ್ಮೇಲೆ ಅವ್ರ ಕುಟುಂಬದವ್ರು ಯಾರೋ ಭಯ ಮಾಡಿದ್ದಾರೆ ಹೆಣ್ಣು ಮಗಳಿಗೆ ಕುಂಕುಮಕ್ಕೆ ದಾನ ಮಾಡಿದ್ದಾರೆ ಮೂಡಾರವರು ಆ ಹೆಂಡ ಎನ್ಕ್ರೋಚ್ ಮಾಡಿಕೊಂಡಿದ್ದಾರೆ ಅದಕ್ಕೆ ಒಂದು ರೆಸಲ್ಯೂಷನ್ ಮಾಡಿಕೊಂಡು ಸರ್ಕಾರದಲ್ಲಿ ಒಂದು ನಿಯಮ ಇದೆ ಯಾವುದಾದ್ರೂ ರಸ್ತೆಗೆ ಯಾವುದಾದ್ರು ವಿಚಾರಕ್ಕೆ ನೋಟಿಫಿಕೇಷನ್ ಆಗಿದೆ ಅಕ್ವಿಷನ್ ಆಗಿದೆ ತೆಗೆದುಕೊಂಡಿದ್ದರೆ ಅವರಿಗೆ ಪರಿಹಾರ ಕೊಡಬೇಕು ಸಮಾನವಾದ ಪರಿಹಾರ ಕೊಡಬೇಕು ಅಂತೇಳಿ ನಿಯಮ ಇದೆ ಕೆಲವು ಕಡೆ ಫಿಫ್ಟಿ ಫಿಫ್ಟಿ ಕೊಡ್ತಾರೆ ಕೆಲವು ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ ಕೆಲವು ತರ್ಟಿ ಪರ್ಸೆಂಟ್ ಕೊಡ್ತಾರೆ ಇದೆ ಆ ರೀತಿ ಅವರು ಕೇಳಿಕೊಂಡು ಕಾರ್ಪೊರೇಷನ್ ಅವರು ಮೂಡಾವ್ರೂ ಕೂಡ ಒಳಗೊಂಡಿಕೆ ಮಾಡಿಕೊಂಡು ಅವ್ರಿಗೆ ಫಿಫ್ಟಿ ಫಿಫ್ಟೀಸ್ ಸೈಟ್ ಕೊಟ್ಟಿದ್ದಾರೆ ಇಲ್ಲೇ ಕೊಡಬೇಕು ಅಂತ ಅವರೇನು ಕೇಳಿಲ್ಲ ಅವರು ಕೊಟ್ಟಿದ್ದಾರೆ ಅವರು ಆಗಿದೆ ಇದೇನು ಯಾರು ಆಸ್ತಿಗೂ ಇವರೇನು ಹೋಗಿರಲಿಲ್ಲ ಬಿ ಜೆ ಪಿಯವರು ಗೌರ್ಮೆಂಟ್ ಇದ್ದಾಗ ಇದು ಸುಮಾರು ನೂರಾರು ಸೈಟ್ಗಳು ತೆಗೆದುಕೊಂಡಿದ್ದಾರೆ ಇವರು ಬೇರೆಯವರು ಹಿಂಗ್ಕೊಂಡಿದ್ದಾರೆ ನಾನು ಇಲ್ಲಿ ಮಾತಾಡೋಕೆ ಸಂಬಂಧಪಟ್ಟಂತ ಮಂತ್ರಿಗಳು ಅದನ್ನು ಮಾತಾಡ್ತಾರೆ ನಾನು ಇನ್ಫಾರ್ಮೇಷನ್ ನಾನು ತೆಗೆದುಕೊಳ್ತಾ ಇವರು ಇವ್ರ ವಿಚಾರದಲ್ಲಿ ಮಾಡ್ಕೊಟ್ಟಿದ್ದೆ ಇವರು ಯಾವುದು ಇವ್ರ ಆಸ್ತಿಗೆ ಇವರು ಹೇಳಿದ್ದಾರೆ ನಮ್ಮ ಆಸ್ತಿ ತಗೊಬಿಟ್ಟಿದ್ದು ನಮ್ಮ ಪರಿಹಾರ ಕೊಡೋದು ಪರಿಹಾರನ ಬೇರೆ ಅವ್ರಿಗೆ ಇಚ್ಛೆ ಕೊಟ್ಟಂಥ ಲೇವಲ್ನಲ್ಲಿ ಅವರೇ ಆಫರ್ ಮಾಡಿ ಕೊಟ್ಟಿದ್ದಾರೆ ಅಷ್ಟು ಬಿಟ್ಟರೆ ಕಾನೂನು ಚೌಕಟ್ಟಿನಲ್ಲೇ ಎಲ್ಲ ನಡೆದಿದೆ ಇಲ್ಲಿ ಯಾವ ಹಗರಣ ಇದು ಮೂರು ಎರಡು ವರ್ಷದಿಂದಲೇ ಪೇಪರ್ಗಳಲ್ಲಿ ಬಂದಿದೆ ಈಗ ಮುಖ್ಯಮಂತ್ರಿಗಳ ಹೆಸರಿಗೆ ಅವರ ಪಾಪ್ಯುಲಾರಿಟಿಗೆ ಹೆಸರು ತರಬೇಕು ಅನ್ನೋ ದೃಷ್ಟಿಯಿಂದ ಈ ರೀತಿ ಈ ಹಗರಣಗಳನ್ನೆಲ್ಲ ತರಲಿಕ್ಕೆ ಪ್ರಯತ್ನ ನಾನು ಮಾಡ್ತಾ ಯಾಕೆಂದರೆ ಇಡೀ ದೇಶದಲ್ಲೇ ಇದು ಬಿಗ್ಗೆಸ್ಟ್ ಸ್ಟೇಟ್ ಕಾಂಗ್ರೆಸ್ ಪಾರ್ಟಿ ಇರೋಂಥದ್ದು